ಸಹಕಾರವನ್ನು ನೀಡಬೇಕಂತಂದು ಕೇಳ್ಕೊತಾ ಇದ್ದೇನೆ. ಅಖಿಲ ಭಾರತ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಈ ಒಂದು ಸಮಾಜವ ಚುನಾವಣೆಯ ಮುಖಾಂತರ ಆಯ್ಕೆಯಾಗಿ ನಮ್ಮ ಒಂದು ಸಮಾಜವನ್ನು ಇನ್ನೂ ಉನ್ನತವಾಗಿರ್ತಕ್ಕಂಥ ಒಂದು ಇದಕ್ಕೆ ಸ್ಥಾನಕ್ಕೆ ಒಯ್ಯಬೇಕು ಅಂತಕ್ಕಂಥ ಸರ್ವ ಸಮಾಜದ ಎಲ್ಲ ಒಂದು ಅವರ ಅಪೇಕ್ಷೆಯಂತೆ ಅವರನ್ನು ನಾನು ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತವನ್ನು ಗೈದಿರುವ, ಸ್ವಾಗತವನ್ನು ಸ್ವೀಕರಿಸಿರ್ತಕ್ಕಂಥ ಈರ್ವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಅಖಿಲ ಭಾರತ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಯುವರಾಜ್ ಚೇಗೂರ್ ಇವರಿಗೆ ಶ್ರೀ ಗುರುಮೂರ್ತಿ ಮಂತ ಉಪಾಧ್ಯಕ್ಷರು, ಚಂಡ್ರಿಕಿ ಕುರುಹಿನಶೆಟ್ಟಿ ಸಮಾಜ, ಶ್ರೀ ಯುವರಾಜ್ ಚೇಗೂರ ಉಪಾಧ್ಯಕ್ಷರು, ಅಖಿಲ ಭಾರತ ಕುರುಹಿನಶೆಟ್ಟಿ ಕೇಂದ್ರ ಸಂಘ ಬೆಂಗಳೂರು ಇವರಿಗೆ ಶ್ರೀ ಗುರುಮೂರ್ತಿ ಇರಲಿ. ಆ ನೀಲಕಂಠೇಶ್ವರನ ಕೃಪಾಶೀರ್ವಾದ ಸದಾ ಇರಲೆಂದು ಆಶಿಸ್ತಾ, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಒಂದು ನಿವೃತ್ತರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಪ್ಪ ಶಾವಿ ಅಧೀಕ್ಷಕರು, ಶ್ರೀ ಶ್ರೀನಿವಾಸ್ ಮೈಲಿ, ಶ್ರೀ ನಾರಾಯಣ ಕನಕಿ ಶಿಕ್ಷಕರು ಇವರಿಗೆ ಶ್ರೀ ವೀರಣ್ಣ ಮಾಸಾಣಿ ಅಧ್ಯಕ್ಷರು, ಕುರುಹಿನಶೆಟ್ಟಿ ಸಮಾಜ ಚಂಡ್ರಿಕಿ ಮತ್ತು ಶ್ರೀ ಮಲ್ಲಿಕಾರ್ಜುನಪ್ಪ ಮಂತ ಸರ್ಕಾರಿ ನಿವೃತ್ತರಾಗಿರ್ತಕ್ಕಂಥ, ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿ ತಮ್ಮ ಒಂದು ರಾಜಕೀಯ ಜಯ ನಿವೃತ್ತಿ ಜೀವನವು ಸುಖಕರವಾಗಿರಲೆಂದು ಆಶಿಸ್ತಾ, ಆ ನೀಲಕಂಠೇಶ್ವರ ಅವರಿಗೆ ಒಳ್ಳೆಯ ಒಂದು ಆಯುಷ್ಯ ಆರೋಗ್ಯ ನೀಡಲಿ ಅಂತಂದು ದೇವರ ಹತ್ರ ಪ್ರಾರ್ಥನೆ ಮಾಡುತ್ತಾ.
हाँ, राइट, ओके।
ಸನ್ಮಾನವನ್ನು ಗೈದಿರುವ, ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಸರ್ವರಿಗೆ
ಊಟ ಕೊಡ್ತಾನೆ. ಈ ನೇಕಾರ ಆ ಊಟ ಕೊಟ್ಟವನಿಗೆ ಮಾನ ಮುಚ್ಚುತ್ತಾನೆ. ನಾವು ಬಟ್ಟೆ ನೇಯ್ದು ನಾವು ಆ ನೇಕಾರನ ಮಾನ ಮುಚ್ಚುತ್ತೇವೆ. ಅದು ನಾವು
भगवान की जय।
ನಾವು ಸೆಕೆಂಡ್ ಸ್ಟೇಜ್. ಆದರೆ ನಾವು ಈ ನೇಕಾರಿಕೆ ವೃತ್ತಿ ಏನಾಗ್ತಾ ಇದೆ, ನಸ್ತಾ ಇದೆ, ನಶಿತದ ಹೋಗ್ತಾ ಇದೆ. ಈ ಇಂಡಸ್ಟ್ರಿಯಲೈಸೇಷನ್ ಮತ್ತು ಔದ್ಯೋಗೀಕರಣದಿಂದ ಹೋಗ್ತಾ ಇದೆ. ಆದರೆ ಇನ್ನೂ ನಮ್ಮ ಸಮಾಜದವರು ಇಲ್ಲಿ ನಮ್ಮೂರ ಪರಿಸ್ಥಿತಿ ಹೇಳ್ತೀವಿ, ಬೇರೆ ಪರಿಸ್ಥಿತಿನೂ ಅದೇ ಥರ ಇದೆ. ಗುಲ್ಬರ್ಗಾದಲ್ಲಿ ಕೆಲವು ಮುಧೋಳಾಗಲಿ, ಮಾದನಿಪ್ಪರಗಾಗಲಿ, ಇಲ್ಲೆಲ್ಲ ಇಲ್ಲಿ ಇವರು ಕಸಬು ಏನಂದ್ರೆ ನೇಕಾರಿಕೆ ಮಾಡಿದ್ರೆ ಉಪಜೀವನ. ಅವ್ರಿಗೆ ಇಲ್ಲೊಂದು ಹೊಲ ಇಲ್ಲ, ರೈತರು ಮಾಡ್ಬೇಕಂತಂದ್ರೆ ಏನೂ ಇಲ್ಲ, ಆಸ್ತಿ ಇಲ್ಲ, ಏನಿಲ್ಲ. ಈ ನೇಕಾರಿಕೆಯಿಂದ ಅವರು ಉಪಜೀವನ ಮಾಡ್ತಾ ಇದ್ದಾರೆ. ಈ ನೇಕಾರಿಕೆ ಮಾಡಬೇಕಾದ್ರೆ ಮೊದಲೆಲ್ಲ ಬಿಸ್ನೆಸ್ ಆಗ್ತಾ ಇತ್ತು, ಮಾಡ್ತಾ ಇದ್ರು. ಈಗ ಒಂದು 1980, 83ರಿಂದ ಈ KHDC, Karnataka Handloom Development Corporation ಅಂತ ಹೇಳಿ ಅದೊಂದು ಸರ್ಕಾರಿ ಸ್ವಾಮ್ಯವಾದಂಥ ಒಂದು ಸಂಸ್ಥೆ. ಅವರು ಒಂದು ಈ ನೇಕಾರರಿಗೆ ಒಂದು ಉದ್ಯೋಗ ಕೊಡ್ತಾ ಇದ್ದಾರೆ, ಸಿಗ್ತಾ ಇದೆ, ಅದರಿಂದ ಮಾಡ್ತಾ ಇದ್ದಾರೆ. ಅದು ಸಮರ್ಪಕವಾಗಿ ಸಿಗ್ತಾ ಇಲ್ಲ. ಅವರು ಯಾವಾಗ ಬರ್ತದೆ ಅದು ಮಾಡ್ತಾರೆ, ಅವಾಗ ಅದರಷ್ಟಲ್ಲೇ ಅದರಲ್ಲೇ ಸ್ವಲ್ಪ ಜೀವನ, ಉಪಜೀವನ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ತಾ
ವಿಶೇಷವಾಗಿ ನಮ್ಮ ಈ ಚಂದ್ರಗಿ ಜನದವರು ನಮಗೆ ಯಾರು ಗೋಟೂರವ್ರು ಹೇಳ್ತಾ ಇದ್ರು, ನಾವು ಅವ್ರಿಗೆ ಬಸ್ ಮಾಡ್ಕೊಡ್ತೀನಿ, ಬಸ್ ಮಾಡ್ಕೊಡ್ಬೇಡಿ, ನಾವು ಹಂಗೆ ಬಂದು ಓಟ್ ಹಾಕ್ತೀವಿ ಅಂತ. ಅಷ್ಟು ದೊಡ್ಡ ಮನಸ್ಸಿರುವಂತ ನಿಮ್ಗೆ ಎರಡೆರಡು ಸಲ ನಾನು ಧನ್ಯವಾದಗಳನ್ನ ಹೇಳ್ಬೇಕು ಅಂತ ಬಯಸ್ತಾ ಇದ್ದೀನಿ. ಹೆಚ್ಚಾಗಿ ನಾನೀಗ ಅಧ್ಯಕ್ಷ ಸ್ಥಾನ ಆಗಿದ್ದೀನಿ. ನನ್ನ ಮುಂದಕ್ಕೆ ನನ್ನ ಅಧ್ಯಕ್ಷನಾಗಿ ನನ್ನ ಸಮಾಜದ ಏಳಿಗೆಗಾಗಿ ಪಾರದರ್ಶಕವಾಗಿ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ. ಅಂದ್ರೆ ಇದರಲ್ಲಿ ನಂದೇನು ಬೇರೆ ನೀವು ಏನು ನಿರೀಕ್ಷೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ ನಿರೀಕ್ಷೆಗಿಂತ ಹೆಚ್ಚಾಗಿ ಕೆಲಸ ಮಾಡ್ತೀನಿ. ಹಾಗೆ ಈಗ ನಮ್ಮ ಜಾತಿ ಗಣತಿ ನಡೀತಾ ಇದೆ. ಆ ಜಾತಿ ಗಣತಿಗೆ ಅವರು ವಿಶೇಷವಾಗಿ ವಿವರವಾಗಿ ಹೇಳ್ಬೇಕಾಯ್ತು. ಅದ್ರ ಬಗ್ಗೆ ನಾವು ಒಂದು EC meeting ನಾಳೆ ಕಲಬುರಗಿಯಲ್ಲಿ ಮಾಡ್ತಾ ಇದ್ದೀವಿ. ಅದೊಂದು ಮಾಡಿ ಒಂದು ಸ್ಟಿಕ್ಕರ್ ಮಾಡ್ಕೊಡ್ತೀವಿ ನಾವು. ಆ ಸ್ಟಿಕ್ಕರಲ್ಲಿ ಏನಿಲ್ಲ, ನಿಮಗೆ ಈಗ 60 ಪ್ರಶ್ನೆಗಳು ಬರ್ತವೆ. ಈಗ ನಿಮಗೆ ಮನೆ ಮಾಡಿ ಬಂದಿರ್ಬೋದೇನೋ ಗೊತ್ತಿಲ್ಲ, ಭವಿಷ್ಯ 20 ಇಲ್ಲ. ಅಲ್ಲಿ ಒಂದು ವಾರಕ್ಕೆ ಮುಂಚೆ ಆಶಾ ಕಾರ್ಯಕರ್ತರು ಬರ್ತಾರೆ. ಆಶಾ ಕಾರ್ಯಕರ್ತರು ಬಂದು ಮನೆಗೆ ಒಂದೊಂದು ಅಪ್ಲಿಕೇಶನ್ ಕೊಡ್ತಾರೆ. ಆ ಅಪ್ಲಿಕೇಶನ್ 60 ಪ್ರಶ್ನೆಗಳು ಇರ್ತವೆ. 60 ಪ್ರಶ್ನೆಗಳಿಗೆ ನೀವು ಅದು ತಯಾರಾಗಿರ್ಬೇಕು. ಆಮೇಲೆ ಟೀಚರ್ಸ್ಗಳು ಕಳಿಸ್ತಾರೆ. ಈ ಟೀಚರ್ಸ್ನ ಹೆಚ್ಚು ಕಡಿಮೆ 1,83,000 ಟೀಚರ್ಸ್ನ ನೇಮಕ ಮಾಡಿದ್ದಾರೆ ಆ ರಾಜ್ಯದಲ್ಲಿ ಎಲ್ಲ ಕಡೆ. ಅವರು ಒಬ್ಬೊಬ್ರಿಗೆ 150 ಜನ ಮನೆಗೆ ವಿಸಿಟ್ ಮಾಡಬೇಕು ಅಂತ. ಆ ಬಂದಂಥ ಸಂದರ್ಭದಲ್ಲಿ ದಯವಿಟ್ಟು ಹಿರಿಯರು ಯಾರು ಇರ್ತೀರಾ, ಇಲ್ಲ ನಿಮ್ಗೆ ಗೊತ್ತಿ ವಿದ್ಯಾವಂತರು ಯಾರು ಇರ್ತೀರಾ, ನೀವು ನಾಲ್ಕು ಕಾಲಮ್ ಮಾತ್ರ ಪ್ರಮುಖವಾಗಿ ಗಮನದಲ್ಲಿ ಇಟ್ಕೋಬೇಕಾಗ್ತದೆ ನೀವು. ಒಂದನೇದು ಜಾತಿ, ಧರ್ಮ. ಧರ್ಮ ಏನು ನಾವು ಹಿಂದೂ ಅಂತ ಬರೆಸಲೇಬೇಕು. ಜಾತಿ ಕುರಿನ್ ಶೆಟ್ಟಿ ಅಂತಾನೆ ಬರೀಬೇಕು, ಬೇರೆ ಯಾವುದು ಬರಿಬೇಡಿ. ಲಿಂಗಾಯತರು ಕುರಿನ್ ಶೆಟ್ಟಿ ಅಂತ ಬರಿಬೇಡಿ, ಜೈನರ ಕುರಿನ್ ಶೆಟ್ಟಿ ಅಂತ ಬರಿಬೇಡಿ, ಆಮೇಲೆ ಕ್ರಿಶ್ಚಿಯನ್ ಕುರಿನ್ ಶೆಟ್ಟಿ ಅಂತಾನೆ ಬರ್ತಾವ್ರಂತ ಯಾರು ಮನೆಯಲ್ಲೇ ನಮ್ಮ ಜಾತಿ ಇದರಲ್ಲಿ ಅದು ನಮ್ಮ ನೇಕಾರಿಕೆ ಒಕ್ಕೂಟದಲ್ಲಿ ಮೀಟಿಂಗ್ ನಡೆದಾಗ ಕ್ರಿಶ್ಚಿಯನ್ ಕುರಿನ್ ಶೆಟ್ಟಿ ಅಂತ ಬರ್ತಾವ್ರೆ. ಹಂಗಾಗಿ ಯಾವುದು ಆ ಥರ ಬರೆಯೋಕ್ ಹೋಗ್ಬೇಡಿ, ಕುರಿನ್ ಶೆಟ್ಟಿ ಅಂತಾನೆ ಬರ್ಸಿ.
ಆಮೇಲೆ ನಮ್ಮ ಸಬ್ ಕ್ಯಾಸ್ಟ್ ಅಂದ್ರೆ ಉಪಜಾತಿ ಅಂತವ್ರು, ಉಪಜಾತಿಯಲ್ಲಿ ಕುರ್ಶಿಂಟಿ ಹತ್ರ ಬರ್ದು ಪರವಾಗಿಲ್ಲ, ಇಲ್ಲಾಂದ್ರೆ ಬ್ಲಾಂಕ್ ಬಿಟ್ರೆ ಒಳ್ಳೇದು. ಅದರಲ್ಲಿ ಬೇರೆ ಜಾತಿ ಸೇರ್ಸಕ್ ಹೋಗ್ಬೇಡಿ. ಉಪಜಾತಿಲಿ ಈಗ ಬೇರೆ ಜಾತಿ ಅಂತ ಸೇರ್ಸಕ್ ಹೋಗ್ಬೇಡಿ, ಆಯ್ತಾ? ಆಮೇಲೆ ನಾಲ್ಕನೇದು ನಮ್ಮ ಕುಲ ಕಸಬು, ಅದು 30ನೇ ಕಾಲಮಲ್ಲಿ ಬರುತ್ತೆ. ಕುಲ ಕಸಬು, ಕುಲ ಕಸಬಲ್ಲಿ ನೀವೇನೇ ಆಗಿರಿ ಹಿಂದೆ, ನೀವು ರೈತರೇ ಆಗಿರಿ, ಇಲ್ಲಾಂದ್ರೆ ಡಾಕ್ಟರ್ ಆಗಿರಿ, ಇಂಜಿನಿಯರ್ ಆಗಿರಿ, ದೊಡ್ಡ ಕಾಂಟ್ರಾಕ್ಟರ್ ಆಗಿರಿ, ಕುಲ ಕಸಬದಲ್ಲಿ ಮಾತ್ರ ನೇಕಾರಿಕೆ ಅಂತಾನೆ ಬರೆಸ್ಬೇಕು ನಾವು. ಕುಲ ಕಸಬಲ್ಲಿ ನೇಕಾರಿಕೆ ಅಂತಾನೆ ಬರೆಸಬೇಕು. ಯಾಕೆಂದ್ರೆ ನೋಡಿ, ಕುರಿನ್ ಶೆಟ್ಟಿ ಅಂತ ಬರ್ಸಾಗ ನಮ್ಮ ಜನಸಂಖ್ಯೆ ಹೆಚ್ಚಾಗಿ ತೋರಿಸ್ತದೆ. ಲಾಸ್ಟ್ ಟೈಮ್ 2015ರಲ್ಲಿ ಸರ್ವೆ ಇದೇ ಶೈಕ್ಷಣಿಕವಾಗಿ ಸಾಮಾಜಿಕ ಇದೊಂದು ಸಮೀಕ್ಷೆ ಮಾಡಿದ್ರು. ಆ ಸಮೀಕ್ಷೆಯಲ್ಲಿ ನಮ್ಮ ಬರೀ ಕುರಿನ್ ಶೆಟ್ಟಿ ಎಷ್ಟು ತೋರಿಸಿದ್ರು? 1,72,000 ತೋರಿಸಿದ್ರು. ಕಾರಣ ನಾವೆಲ್ಲ ಹಿಂಗ್ ಬರ್ದ್ಬಿಟ್ಟಿದ್ವಿ, ಏನು ಲಿಂಗಾಯತರು ಕುರಿನ್ ಶೆಟ್ಟಿ, ಜಡ್ರು ಅಂತ ಬರ್ದಿದ್ವಿ. ಇವೆಲ್ಲ ಮಾಡ್ಬಿಟ್ಟು ನಾವ್ ಹೇಳ್ತೀವಿ, ನಾವಪ್ಪ 15 ಲಕ್ಷ ಜನ ಇದೀವಿ ರಾಜ್ಯದಲ್ಲಿ ಅಂತ ಹೇಳ್ತಾ ಇದ್ವಿ. ಏನ್ ಕಾರಣ? ನೀವು ಸರಿಯಾಗಿ ಬರ್ಸಿದ್ರೆ ತಾನಲ್ಲ 15 ಲಕ್ಷ ತೋರ್ಸಕ್ಕೆ. ಈ ತರ ಬರ್ದಾಗ ಏನಾಗುತ್ತೆ, ನಮ್ಮ ಕುರಿನ್ ಶೆಟ್ಟಿ ಅಂತ ಗಮನಕ್ಕೆ ತಗೊಳೋದು, ನಮ್ಮ ಸಂಖ್ಯೆಗೆ ತಗೊಳೋದಿಲ್ಲ. ಹಾಗಾಗಿ ಕುರಿನ್ ಶೆಟ್ಟಿ ಅಂತಾನೆ ಬರ್ಸ್ಬೇಕಾಗ್ತದೆ. ನೇಕಾರಿಕನೂ ಅವಶ್ಯಕತೆ ಇದೆ, ಯಾಕೆಂದ್ರೆ ನಾವು ಒಕ್ಕೂಟ, ನಾವು ಒಂದು ನಮ್ಮ ಜಾತಿ ಕುರಿನ್ ಶೆಟ್ಟಿ ಒಕ್ಕೂಟ, ನಾವು ನಾಳೆ ಒಕ್ಕೂಟಕ್ಕೆ ಹೋದಾಗ ನಮ್ಗೊಂದು ಸೌಕರ್ಯ ಸಿಕ್ಕತ್ತೆ. ಆಮೇಲೆ ನಮ್ಮ ಇದು ನಾವು ಹಿಂದುಳಿದ ವರ್ಗದವರು, ಹಿಂದುಳಿದವರಿಗೆ ಸಾಕಷ್ಟು ಸೌಲಭ್ಯಗಳು ಇದೆ, ಸರ್ಕಾರದಿಂದ ಸೌಕರ್ಯಗಳು ಸಿಗ್ತಾ ಇದೆ, ಸೌಲಭ್ಯಗಳು. ಅದನ್ನ ನಾವು ವಂಚಿತರಾಗ್ಬಿಡ್ತೀವಿ ನೀವೇನಾರು ಬೇರೆ ಬರೆದ್ರೆ. ಈಗ ಮೊನ್ನೆ ಕೂಡ ಯಾರೋ ಒಬ್ರು ನನ್ಗೆ ಯಾವುದೋ ಊರಿಂದ ಒಂದು ಫೋನ್ ಮಾಡಿದೆ, ಅಂದ್ರೆ ಒಂದು ಫೋನ್ ಮಾಡಿದ್ರು, ನಿಮ್ಮ ಗಂಗಾವತಿಯಿಂದ ಸ್ವಲ್ಪ ದೂರ, ಅಲ್ಲಿ ಅವ್ರು ಏನ್ಬಿಟ್ರೆ ಲಿಂಗಾಯತರು ಕುರಿನ್ ಶೆಟ್ಟಿ ಅಂತ ಬರ್ದ್ಬಿಟ್ಟಿದ್ದಾರೆ. ಅವ್ರ ಮಗ ಯಾವ್ದು ಇಂಜಿನಿಯರ್ ಗೊತ್ತೇ, ಅವ್ನಿಗೆ ಮೆರಿಟ್ ಸಿಗ್ತಾ ಇಲ್ಲ. ಅವ್ನಿಗೆ 2A ಇದ್ರೆ, ಅದೇ 2A category ಆಗಿದ್ರೆ ಅವ್ನಿಗೆ ಮೆರಿಟ್ ಸಿಗೋದು, ಪಾಪ ಭಾಳ ಒದ್ದಾಡ್ತಾ ಇದ್ದಾನೆ. ಅವ್ರು ಏನು ಮಾಡೋ, ಅವ್ರ ತಂದೆನೂ ಅಷ್ಟೇ ಈ ಲಿಂಗಾಯತರು ಕುರಿನ್ ಶೆಟ್ಟಿ ಅಂತ ಬರೋದು, ಅದು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಲ್ಲ. ಒಂದ್ ವೇಳೆ ಅಯ್ಯಪ್ಪ ಅವ್ರ ತಂದೆನ ಕುರಿನ್ ಶೆಟ್ಟಿ ಅಂತ ತೋರಿಸಿದ್ರೆ ಇದನ್ನೊಂದು ಲೆಟ್ರ್ ಕೊಟ್ಟು ಚೇಂಜ್ ಮಾಡಿಸ್ಬೋದಾಗಿತ್ತು.
ಅವರ ಸೇವೆಯನ್ನು ಇವತ್ತಿಗೂ ಸ್ಮರಿಸ್ತಾ ಇದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಇನ್ನ ನನ್ನ ಒಂದು ಕೊನೆಯ ಆಸೆ. ಯಾಕಂದ್ರೆ ನಾನು ಈ ಸಮಾಜದಲ್ಲಿ ಹಿರಿಯ, ನಮ್ಮ ಈ ಮಲ್ಲಿಕಾರ್ಜುನಪ್ಪ ಮಂತ ಇವರಿಬ್ಬರು ಇದ್ದೀವಿ. ಈ ಒಂದು ಚಿಕ್ಕದಾದಂತಹ ಒಂದು ದೇವಾಲಯ, ಈ ದೇವಾಲಯವನ್ನು ಪುನರ್ ನಿರ್ಮಾಣಕ್ಕಾಗಿ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ನನ್ನದು ಒಂದು ಜೀವನದಲ್ಲಿ ಅದು ಒಂದು ಆಸೆ ಇದೆ. ಇದಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಜಾಗ ಇದೆ, 80 ಮತ್ತು 60.